ನಡೀತಾ ಇತ್ತಲ್ಲ, ಅದಕ್ಕೆ ಹೇಳ್ತಾ ಇದ್ದೆ.
ಧ್ರುವ Martin ಮತ್ತು ಕೆ ಡಿಗಳ ಮಧ್ಯೆ ಏನಾಗ್ತಾ ಇದೆ?
ಅಣ್ಣ, Martin ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸು, ಕೆ ಡಿ ಡಿಸೆಂಬರ್ಗೆ ಅಣ್ಣ.
ಏ ಗೊಂದಲ ಏನ್ ಮಾಡ್ಕೋಬೇಡ, ಆಲ್ರೆಡಿ ಅಕ್ಟೋಬರ್ ಹನ್ನೊಂದು ಅಂತ ಡೇಟ್ ಹಾಕಿಲ್ವಾ? ಗೊಂದಲ ಯಾಕೆ ಮಾಡ್ಕೊಳ್ಳೋದು? ಇಲ್ಲ ಇಲ್ಲ, ಫಸ್ಟು
ಬ್ರೋ ಒಂದು ಸೆಕೆಂಡ್ ಬ್ರೋ, ನಾವೆಲ್ಲರಿಗೂ ಗೊತ್ತಿರೋಂಗೆ ಅಕ್ಟೋಬರ್ ಆದಮೇಲೆ ಡಿಸೆಂಬರ್ ಬರೋದು.
ಹಾ ಕರೆಕ್ಟ್.
ಅಕ್ಟೋಬರಲ್ಲಿ Martin ರಿಲೀಸ್ ಆಗುತ್ತೆ, ಡಿಸೆಂಬರಲ್ಲಿ ಕೆ ಡಿ ರಿಲೀಸ್ ಆಗುತ್ತೆ. ಅಲ್ಲ, ಎರಡು ಕ್ಲೋಸ್ಡ್ ಕಾಲ್ ಇದೆಯಲ್ಲ ಸರ್, ಎರಡೂ ಹತ್ತತ್ರನೇ ಇದೆಯಲ್ಲ, ಒಂದು ಸ ಒಂದು ಟೂ ಮಂತ್ಸ್ ಗ್ಯಾಪ್ ಇರೋದು. ಸೊ ಅವ್ರು ಮುಂಚೆನೇ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾಯಿದ್ರೆ, ಈಗ ಈಗ ಸ್ಟಾ ಜಸ್ಟ್ ಈಗ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಕೆ ಡಿ ಅವರು. Martin ಅವರು ಒಂಚೂರು ಅಗ್ರೆಸಿವ್ ಆಗ್ತಾಯಿದ್ದೀವಿ ಅಷ್ಟೇ, ಈಗ ಹತ್ತಿರ ಬಂತಲ್ಲ ರಿಲೀಸ್ಗೆ ಅಷ್ಟೇ, ಏನು ಕನ್ಫ್ಯೂಷನ್ಸ್ ಏನಿಲ್ಲ ಸರ್.
ಸರ್, ಬಿಸ್ನೆಸ್ ಓಪನ್ ಆಗಿದೆಯಾ? ಲಾಸ್ಟ್ ಟೈಮ್ ಇನ್ನೂ ಆಗಿರಲಿಲ್ಲ.